ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ಒಬ್ಬ ಸಮರ್ಥ ಗುರು ನಮ್ಮ ಕೈ ಹಿಡ್ದ ಅಂದರೆ ಯಾವ ರೀತಿ ನಮ್ಮ ಬದುಕು ಬದಲಾಗುತ್ತೆ ಅನ್ನೋದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥ ಈ ವಿಡಿಯೋ ಪ್ರತ್ಯಕ್ಷ ಸಾಕ್ಷಿಯಾಗುತ್ತೆ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂತಹ ಒಬ್ಬ ಸದ್ಗುರುವಿನ ಹೆಸರು ನೀಮ್ ಕರೋಲಿ ಬಾಬಾ. ನೀಮ್ ಕರೋಲಿ ಬಾಬಾ ಕಳೆದ ಶತಮಾನ ಕಂಡಂತಹ ಸಿದ್ಧಯೋಗಿಗಳು. ಇವರ ವಾಸಸ್ಥಳ ಅದೊಂದು ಜಾಗೃತ ಸ್ಥಳ, ಜೀವನದ ಸ್ಥಾನ ಪಲ್ಲಟ ಸುಕ್ಷೇತ್ರ, ಏನು ನಾವು ಲೈಫ್ ಚೇಂಜರ್ ಪ್ಲೇಸ್ ಅಂತ ಕರಿತೀವಿ ಅದು. ಆ್ಯಪಲ್ ಫೋನ್ ಕಂಪನಿ ಮಾಲೀಕ ಸ್ಟೀವ್ ಜಾಬ್ಸು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಅವರು ಬಹಳ ಕಷ್ಟ ಪಡ್ತಾ ಇದ್ದಂತಹ ಕಾಲದಲ್ಲಿ, ತುಂಬ ಒತ್ತಡದಲ್ಲಿ ಇದ್ದಂತಹ ಕಾಲ, ಅದೊಂದು ಕಾಲದಲ್ಲಿ ಅವರಿಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಇತ್ತಂತೆ. ಆಗ ಅವರು ನಮ್ಮ ಇಸ್ಕಾನ್ ಸಂಸ್ಥೆ ಕೊಡುವಂಥ ಪ್ರಸಾದವನ್ನು ತಿಂದು ಬದುಕ್ತಾ ಇದ್ದಂಥ ಸಂದರ್ಭದಲ್ಲಿ ಒಮ್ಮೆ ಹಿಂದೂ ಧರ್ಮದ ಬಗ್ಗೆ, ಇಲ್ಲಿಯ ಆಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳುವಂಥ ಉದ್ದೇಶದಿಂದ 1974ರಲ್ಲಿ ತನ್ನ ಸ್ನೇಹಿತ ಡ್ಯಾನ್ ಎಂಬಾತನ ಜೊತೆ ಭಾರತಕ್ಕೆ ಬರ್ತಾರೆ. ಆಗ ಇಲ್ಲಿಯ ಸ್ಥಳೀಕರು ಒಬ್ಬರು ನೀಮ್ ಕರೋಲಿ ಬಾಬಾ ಅವ್ರ ಬಗ್ಗೆ ಹೇಳ್ತಾರೆ, ಅವರ ಪವಾಡಗಳನ್ನು ಹೇಳ್ತಾರೆ. ಹಾಗಾಗಿ ಅವರ ಬಗ್ಗೆ ತಿಳ್ಕೊಂಡಂತಹ ಸ್ಟೀವ್ ಜಾಬ್ಸ್ ನೀಮ್ ಕರೋಲಿ ಬಾಬಾ ಅವ್ರನ್ನ ಭೇಟಿ ಮಾಡಲಿಕ್ಕೆ ಅವರ ಆಶ್ರಮಕ್ಕೆ ಬಂದಾಗ ದುರಾದೃಷ್ಟವಶಾತ್ ಬಾಬಾ ಅವರು ದೇಹವನ್ನು ಬಿಟ್ಟು ಒಂದು ವರ್ಷ ಆಗಿರುತ್ತೆ. ಆದರೂ ಕೂಡ ಬಾಬಾರವರ ಸಮಾಧಿ ಮುಂದೆ ಕುಳಿತುಕೊಂಡು ಶುದ್ಧ ಭಾವದಿಂದ ಸ್ಟೀವ್ ಜಾಬ್ಸ್ ಪ್ರಾರ್ಥನೆ ಮಾಡಿದ್ರಂತೆ. ಇಲ್ಲಿ ಬಂದು ಹೋದ ಮೇಲೆ ಸ್ಟೀವ್ ಜಾಬ್ಸ್ ಅವರ ಬದುಕು ಬದಲಾಯ್ತಂತೆ, ಅವರ ಮಾನಸಿಕ ಒತ್ತಡ ಕಡಿಮೆ ಆಯ್ತಂತೆ. ಆ್ಯಪಲ್ ಕಂಪ್ನಿಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಯೋಚನೆ ಅವರಿಗೆ ಬರ್ತಂತೆ. ಬಂದ ಮೇಲೆ ಆ್ಯಪಲ್ ಕಂಪ್ನಿಯನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಮಾರುಕಟ್ಟೆಯಲ್ಲಿ ಆ್ಯಪಲ್ ಫೋನ್ ತಯಾರಿಕಾ ಕಂಪನಿ ಏನಿದೆ ಅದು ದಿಗ್ಗಜ ಕಂಪ್ನಿಯಾಗಿ ಬೆಳೆದಿದೆ. ಇವರೊಬ್ಬರೇ ಅಲ್ಲ, ಫೇಸ್ಬುಕ್ಕು, ಗೂಗಲ್, ಈಬೇ ಕಂಪನಿಗಳ ಮೂಲ ಬೇರು ನೀಮ್ ಕರೋಲಿ ಬಾಬಾ. ಅವರೆಲ್ಲರ ಆರಾಧ್ಯ ದೈವ ನೀಮ್ ಕರೋಲಿ ಬಾಬಾ. ಸ್ವಲ್ಪ ದಿನಗಳ ಹಿಂದೆ ಭಾರತದ ಕ್ರಿಕೆಟ್ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಮತ್ತು ಅವರ ಪತ್ನಿ ಅನುಷ್ಕಾ ಶರ್ಮಾ ಬಾಬಾರವರ ಸಮಾಧಿ ಇರ್ತಕ್ಕಂಥ ಕೈಂಚಿ ಕ್ಷೇತ್ರಕ್ಕೆ ಹೋಗಿದ್ದರು. ಅಲ್ಲಿ ಹೋಗಿ ದರ್ಶನವನ್ನು ಮಾಡಿದ್ರು. ಈಗಲೂ ಕೂಡ ವಿರಾಟ್ ಕೊಹ್ಲಿ ಅವರ ವಾಲ್ಪೇಪರ್ನಲ್ಲಿ ನೀಮ್ ಕರೋಲಿ ಬಾಬಾ ಅವರ ಫೋಟೋ ಇದೆ ಅಂತ ಮೊನ್ನೆ ವೈರಲ್ ಕೂಡ ಆಗಿತ್ತು.
ಉತ್ತರಾಖಂಡ ರಾಜ್ಯದ ನೈನಿತಾಲ್ನ ಕಾಂಡತಾಲ್ ಬಳಿ ಇರುವಂತಹ ಬಾಬಾರ ಆಶ್ರಮಕ್ಕೆ ಹೋಗಿ ಬಂದರೆ ಅವರ ಜೀವನ ಬದಲಾಗುತ್ತೆ ಎನ್ನುವಂಥದ್ದು ಬಹುತೇಕ ಅಲ್ಲಿ ಹೋಗಿ ಬಂದಂಥವರ ಅನುಭವ. ನೀಮ್ ಕರೋಲಿ ಬಾಬಾ ಆಂಜನೇಯನ ಅವತಾರ ರೂಪಿ ಎಂದೇ ಭಕ್ತರಲ್ಲಿ ಭಾವವನ್ನು ಹುಟ್ಟಿಸಿರ್ತಕ್ಕಂಥವ್ರು. ಇವರ ಬಳಿ ಸ್ವತಃ ಆಂಜನೇಯ ನೀಡಿರುವಂಥ ಪಾತ್ರೆಯೊಂದು ಇದೆ ಅಂತ ಅಂದಿನ ಭಕ್ತಾದಿಗಳು ಹೇಳ್ತಾ ಇದ್ರಂತೆ. ಸದಾಕಾಲ ಮೈ ಮೇಲೆ ಒಂದು ಕಂಬಳಿಯನ್ನು ಒದ್ದಿರ್ತಾ ಇದ್ದಂಥ ಬಾಬಾ ಅವರ ದರ್ಶನ ಆಶೀರ್ವಾದವನ್ನು ಪಡಿಲಿಕ್ಕೆ ಯಾವುದೇ ಮಾಧ್ಯಮ ಪ್ರಚಾರ ಇಲ್ಲದೇ ಇದ್ದಂತಹ ಅಂದಿನ ದಿನಗಳಲ್ಲಿಯೂ ಕೂಡ ಭಾರತೀಯರು ಅಷ್ಟೇ ಅಲ್ಲದೆ ಅನೇಕ ವಿದೇಶಿ ಮಹನೀಯರು ಬರ್ತಾ ಇದ್ರು ಅಂದರೆ ಬಾಬಾ ಅವರ ತಾಕತ್ತು, ಅವರ ಶಕ್ತಿ ಎಷ್ಟಿತ್ತು ಅನ್ನುವಂಥ ಕಲ್ಪನೆ ನಮಗೆ ಸಿಗಬಹುದು. ನೀಮ್ ಕರೋಲಿ ಬಾಬಾ ಅವರ ಮೂಲ ಹೆಸರು ಲಕ್ಷ್ಮಣದಾಸ್ ಶರ್ಮಾ. ಇವರು ಉತ್ತರ ಪ್ರದೇಶದ ಫಿರೋಜಾಬಾದ್ ಜಿಲ್ಲೆಯ ಅಕ್ಬರ್ಪುರ್ ಎಂಬಲ್ಲಿ 1900ರಲ್ಲಿ ಜನಿಸ್ತಾರೆ. ತಂದೆ ದುರ್ಗಾ ಪ್ರಸಾದ್ ಶರ್ಮಾ. ಆಗ ಬಾಲ್ಯ ವಿವಾಹ ಚಾಲ್ತಿಯಲ್ಲಿದ್ದಂತಹ ಕಾಲ. ಬಾಬಾ ಅವರಿಗೆ ಕೇವಲ 11 ವರ್ಷ ಇರಬೇಕಾದ್ರೆ ಅವರಿಗೆ ಮದುವೆಯನ್ನು ಮಾಡಲಾಗ್ತದೆ. ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಬಾಬಾ ಮನೆಯನ್ನು ಬಿಟ್ಟು ಹೋಗಿ ನಿಜವಾದ ಆಧ್ಯಾತ್ಮದ ಹುಡುಕಾಟದಲ್ಲಿ ತೊಡಗ್ತಾರೆ. ದೇವಸ್ಥಾನಗಳು, ಮಠಮಾನ್ಯಗಳನ್ನು ಸುತ್ತುತ್ತಾರೆ. ಆಗ ಇವರ ದೂರದ ಸಂಬಂಧಿಕರೊಬ್ಬರು ಇವರನ್ನು ನೋಡಿ ಮನೆ ಕರ್ಕೊಂಡು ಬಂದು ಮನೆಗೆ ಬಿಟ್ಟು ಜೋಪಾನವಾಗಿ ನೋಡ್ಕೊಳ್ಳಿಕ್ಕೆ ಅವರ ಮನೆಯ ಸದಸ್ಯರಿಗೆ ಹೇಳ್ತಾರೆ. ಶ್ರೀಮಂತ ಮನೆತನದಲ್ಲಿಯೇ ಹುಟ್ಟಿದರೂ ಕೂಡ ಬಾಬಾ ಅವರ ಮನಸ್ಸು ಯಾವತ್ತೂ ಕೂಡ ಐಷಾರಾಮಿ ಜೀವನದ ಕಡೆಗೆ ವಾಲದೆ ಸದಾ ಆಧ್ಯಾತ್ಮದ ಕಡೆಗೆ ಅಪಾಪಿಸ್ತಾ ಇದ್ದಂಥದ್ದು ನಿಜವಾಗಲೂ ಕೂಡ ದೈವ ಚಿತ್ತವೇ ಸರಿ. ಮನೆಗೆ ಮರಳಿ ಬಂದಂಥ ಬಾಬಾ ತಂದೆಯವರ ಮಾತಿನಂತೆ ವೈವಾಹಿಕ ಜೀವನವನ್ನು ನಡೆಸ್ತಾರೆ. ಅವರಿಗೆ 2 ಗಂಡು 2 ಹೆಣ್ಣು ಮಕ್ಕಳು ಕೂಡ ಜನಿಸ್ತಾರೆ. ಇದಾದ ಸ್ವಲ್ಪ ವರ್ಷಗಳ ನಂತರ ಬಾಬಾ ಮನೆಯನ್ನು ತ್ಯಜಿಸಿ ಸನ್ಯಾಸಿಯಾಗಿ ಅಲೆಮಾರಿ ಜೀವನವನ್ನು ನಡೆಸ್ತಾ ಇದ್ದಂಥ ಬಾಬಾ ಒಮ್ಮೆ ಅಕಸ್ಮಾತಾಗಿ ಟಿಕೆಟನ್ನು ಪಡ್ಕೊಳ್ಳದೆ ರೈಲೊಂದನ್ನು ಏರಿ ಪ್ರಯಾಣ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಮಧ್ಯದಲ್ಲಿ TT ಬಂದಾಗ ಟಿಕೆಟ್ ಇಲ್ಲದೇ ಇರತಕ್ಕಂಥದ್ದು ಗೊತ್ತಾಗಿ ರೈಲನ್ನು ಅಲ್ಲಿಯೇ ನಿಲ್ಲಿಸಿ ಬಾಬಾ ಅವರನ್ನು ಬಲವಂತವಾಗಿ ಹೊರದಬ್ತಾರೆ. ಇದಾದ ಮೇಲೆ ಅಷ್ಟು ಹೊತ್ತು ಸುಸ್ಥಿತಿಯಲ್ಲಿದ್ದಂಥ ರೈಲು ಏನೇ ಮಾಡಿದ್ರೂ ಕೂಡ ಮುಂದೆ ಸಾಗದೆ ಅಲ್ಲಿಯೇ ನಿಂತು ಬಿಡ್ತದೆ. ಕೆಲ ಸಮಯದ ನಂತರ ರೈಲಲ್ಲಿದ್ದಂತಹ ಕೆಲವರು ಏನು ಲೋಕಲೈಟ್ ಇದ್ದರು, ಆ ಲೋಕಲೈಟ್ ಅವರ ಅಭಿಪ್ರಾಯವನ್ನು ಪಡ್ಕೊಂಡು ಬಾಬಾರವರ ಮಹಿಮೆ ಪವಾಡಗಳನ್ನು ಆ ಲೋಕಲೈಟ್ ರೈಲು ಅಧಿಕಾರಿಗಳಿಗೆ ತಿಳಿಸ್ತಾರೆ. ಅವರನ್ನು ರೈಲಿಗೆ ಹತ್ತಿಸ್ಕೊಳ್ಳಿಕ್ಕೆ ಸೂಚಿಸ್ತಾರೆ. ಆಗ ರೈಲು ಅಧಿಕಾರಿಗಳು ಬಂದು ಬಾಬಾ ಅವರ ಹತ್ರ ಬೇಡ್ಕೋತಾರೆ. ಪುನಃ ರೈಲನ್ನು ಹತ್ತಲಿಕ್ಕೆ ಬಾಬಾ 2 ಷರತ್ತನ್ನು ವಿಧಿಸ್ತಾರೆ.
ಮುಂದೆ ಆ ಸ್ಥಳದಲ್ಲಿ ಒಂದು ರೈಲು ನಿಲ್ದಾಣ ಆಗಬೇಕು ಮತ್ತದರ ಜೊತೆಗೆ ಸಾಧು ಸಂತರನ್ನು ಗೌರವದಿಂದ ಕಾಣಬೇಕು ಅನ್ನುವಂಥದ್ದು ಆ ಷರತ್ತಾಗಿರುತ್ತೆ. ಅಲ್ಲಿ ರೈಲು ನಿಲ್ದಾಣ ಆಗಬೇಕು ಅನ್ನುವುದಕ್ಕೆ ಪ್ರಮುಖ ಕಾರಣ ಆ ಊರಿನ ಸುತ್ತಮುತ್ತಲಿನ ಜನ ರೈಲಿನಲ್ಲಿ ಪಯಣವನ್ನು ಮಾಡಬೇಕು ಅಂತ ಆದರೆ ಹಲವು ಮೈಲುಗಳವರೆಗೆ ನಡ್ಕೊಂಡು ಬರಬೇಕಾಗಿರುತ್ತೆ. ಹಾಗಾಗಿ ಬಾಬಾ ಅಲ್ಲೊಂದು ರೈಲು ನಿಲ್ದಾಣ ಆಗಬೇಕು ಅಂತ ಷರತ್ತನ್ನು ಹಾಕಿರ್ತಾರೆ. ಬಾಬಾ ಅವರ ಮಾತಿಗೆ ಅಧಿಕಾರಿಗಳು ಒಪ್ಪಿಗೆಯನ್ನು ಇತ್ತ ಮೇಲೆ ಬಾಬಾ ಅವರು ನಸು ನಗುತ್ತಾ ರೈಲು ಗಾಡಿಯನ್ನು ಏರಿದ್ರಂತೆ. ಅಷ್ಟೇ, ಅಷ್ಟೊತ್ತು ಪ್ರಾರಂಭ ಆಗದೇ ಇದ್ದಂಥ ರೈಲು ತಕ್ಷಣ ಪ್ರಾರಂಭ ಆಗುತ್ತಂತೆ. ಅಂದಿನಿಂದ ಇವರ ಪ್ರಸಿದ್ಧಿ ಹಲವೆಡೆ ಹರಡುತ್ತೆ. ಇದು ದೇಶಗಳಲ್ಲಿ ಅಲ್ಲದೆ ವಿದೇಶಗಳಲ್ಲಿಯೂ ಕೂಡ ಹೆಚ್ಚು ಸುದ್ದಿಯನ್ನು ಮಾಡ್ತು. ಅವರ ಷರತ್ತಿನಂತೆ ನೀಬ್ ಕರೋರಿ ಹಳ್ಳಿಯಲ್ಲಿ ಒಂದು ರೈಲು ನಿಲ್ದಾಣ ಆಗುತ್ತೆ. ಬಾಬಾ ಅವರಿಗೆ ಆ ಹೆಸರೇ ಕ್ರಮೇಣವಾಗಿ ಬರುತ್ತೆ. ಕ್ರಮೇಣವಾಗಿ ಉಚ್ಚಾರಣಾ ದೋಷದಿಂದ ನೀಬ್ ಕರೋರಿ ಅನ್ನುವಂತಹ ಹಳ್ಳಿ ಹೋಗಿ ನೀಮ್ ಕರೋಲಿ ಬಾಬಾ ಅಂತೇಳಿ ಬಾಬಾ ಪ್ರಸಿದ್ಧರಾಗ್ತಾರೆ. ನಾನು ದೇವನೂ ಅಲ್ಲ, ದೇವ ಮಾನವನೂ ಅಲ್ಲ, ನಾನು ನಿಮ್ಮಂತೆಯೇ ಸಾಮಾನ್ಯ ಮನುಷ್ಯ ಅಂತ ಇದ್ದಂಥ ನೀಮ್ ಕರೋಲಿ ಬಾಬಾ ದೊಡ್ಡ ದೊಡ್ಡ ಪ್ರವಚನಗಳನ್ನು ನೀಡಿದವರಲ್ಲ. ಅತಿ ಸಣ್ಣ ಸರಳ ಕತೆಗಳು ಅವರ ಉಪದೇಶಗಳಂತೆ ಇರ್ತಾ ಇದ್ದು, ಸಾಮಾನ್ಯವಾಗಿ ಕಂಬಳಿ ಒದಿಸಿದ ಮರದ ಬೆಂಚಿನ ಮೇಲೆ ಅವರು ಕೂರ್ತಾ ಇದ್ರು. ಅವರ ಸುತ್ತ ಒಂದಷ್ಟು ಜನ. ಇದು ಅವರ ಕುರಿತು ಕಾಣಬಹುದಾದಂಥ ಒಂದು ಚಿತ್ರಣ. ಬರ್ತಕ್ಕಂಥವರಿಗೆ ಆಹಾರ, ಕೆಲವೊಂದು ಹಾಸ್ಯಭರಿತ ಮಾತು, ಸಮ್ಮತಿ, ತಲೆಯ ಮೇಲೆ ಅಥವಾ ಬೆನ್ನಿನ ಮೇಲೆ ಆಪ್ತತೆಯಿಂದ ಕೈಯನ್ನು ಇಟ್ಟು ಹೋಗಿ ಬನ್ನಿ ಅಂತೇಳಿ ಕಳಿಸ್ತಕ್ಕಂಥದ್ದು ಅವರ ರೀತಿ ನೀತಿಯಾಗಿತ್ತು. ಕೆಲವೊಮ್ಮೆ ತಮ್ಮ ಸುತ್ತಲಿನ ಪರಿವೇ ಇಲ್ಲದೆ ತಮ್ಮದೇ ಆಗಿರುವಂತಹ ಯಾವುದೂ ಅಲ್ಲದ ಎಲ್ಲ ಎಲ್ಲೆಗಳನ್ನು ಮೀರಿದ ಲೋಕದಲ್ಲಿ ಪೂರ್ಣ ಶಾಂತಿಯಲ್ಲಿ ಅವರು ಧ್ಯಾನಸ್ಥರಾಗ್ತಾ ಇದ್ರಂತೆ. ಬಾಬಾ ಅವರನ್ನು ಜನ ಚಮತ್ಕಾರಿ ಬಾಬಾ, ತಲಯ್ಯ ಬಾಬಾ, ಹಂಡಿವಾಲ ಬಾಬಾ, ಲಕ್ಷ್ಮಣದಾಸ್ ಹೀಗೆ ಹಲವು ಊರುಗಳ ಜನ ಹಲವು ಹೆಸರುಗಳಿಂದ ಕರೀತಾ ಇದ್ರಂತೆ. ಇವರ ವ್ಯಕ್ತಿತ್ವದ ಪ್ರಭಾವ ಎಷ್ಟಿತ್ತಪ್ಪ ಅಂತಂದರೆ ಅನೇಕ ವಿದೇಶಿ ಭಕ್ತರು ಇವರ ಆಧ್ಯಾತ್ಮಿಕತೆಯಿಂದ ಪ್ರಭಾವವನ್ನು ಹೊಂದಿ ಹಿಂದೂಗಳಾಗಿ ಪರಿವರ್ತರಾಗ್ತಾ ಇದ್ರಂತೆ. ಆ ಸಾಲಿನಲ್ಲಿ ಇರ್ತಕ್ಕಂಥ ಇಬ್ಬರು ಪ್ರಸಿದ್ಧ ವ್ಯಕ್ತಿಗಳು ಅಂದರೆ ಡಾಕ್ಟರ್ ರಿಚರ್ಡ್ ಆಲ್ಬರ್ಟ್ ಅವರು ರಾಮದಾಸ್ ಆಗಿ ಬದಲಾಗ್ತಾರೆ, ಮೈಕೆಲ್ ರಿಕ್ಸ್ ಅವರು ಭಗವಾನ್ ದಾಸ್ ಆಗಿ ಬದಲಾಗ್ತಾರೆ. ವಿಶ್ವಪ್ರಖ್ಯಾತ ಹಾಲಿವುಡ್ ನಟಿ ಜೂಲಿಯಾ ರಾಬರ್ಟ್ಸ್ ಅವರು ಬಾಬಾರ ಬೋಧನೆಗಳ ಪ್ರಭಾವದಿಂದ ಕಳೆದ ದಶಕದಿಂದಲೂ ಕೂಡ ಹಿಂದೂ ಧರ್ಮದವರಾಗಿ ಬದುಕನ್ನು ನಡೆಸ್ತಾ ಇದ್ದಾರಂತೆ. ಸಂಗೀತಗಾರರಾದಂಥ ಕೃಷ್ಣದಾಸ್, ಜೈ ಉತ್ತಲ್ ಕೂಡ ಇವರ ಪ್ರಮುಖ ಅನುಯಾಯಿಗಳು.
ಬಾಬಾರ ಬದುಕೇ ಒಂದು ಪವಾಡ. ಸಂಪರ್ಕಕ್ಕೆ ಬಂದವರ ಬಾಳ ಬೆಳಗಿದಂಥವರು ನೀಮ್ ಕರೋಲಿ ಬಾಬಾ. ಇವುಗಳಲ್ಲಿ ಎಲ್ಲ ಘಟನೆಯನ್ನು ಹೇಳಲಿಕ್ಕಾಗಲ್ಲ, ಒಂದೆರಡು ಮೂರು ಘಟನೆಯನ್ನು ಹೇಳಿ ನಾನಿವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಅದು ಎರಡನೇ ವಿಶ್ವಯುದ್ಧದ ಸಮಯ. ಆಗ ಬ್ರಿಟಿಷ್ ಸೇನೆಯಲ್ಲಿ ಅನೇಕ ಭಾರತೀಯ ಯೋಧರು ಕೂಡ ಇದ್ದರು. ಅದರಲ್ಲಿ ಒಬ್ಬ ಸೈನಿಕನ ಮನೆಗೆ ಬಾಬಾ ಅಚಾನಕ್ಕಾಗಿ ಬರ್ತಾರೆ. ಅದೊಂದು ಚಿಕ್ಕ ಮನೆ, ಅಲ್ಲಿ ಸೈನಿಕನ ತಂದೆ ತಾಯಿ ವಾಸವಾಗಿರ್ತಾರೆ. ಅಷ್ಟರಲ್ಲಿ ಬಾಬಾ ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ. ಬಾಬಾ ಸೈನಿಕನ ಮನೆಯ ಮುಂದೆ ಬಂದಾಗ ಅವರ ತಂದೆ ತಾಯಿ ನೋಡ್ತಾರೆ ಬಾಬಾ ಅವರನ್ನು. ಮಹಾತ್ಮರು ನಮ್ಮನೆಗೆ ಬಂದಿದ್ದಾರೆ ಅಂತೇಳಿ ಒಂದು ಕಡೆ ಅಚ್ಚರಿಯಾಗುತ್ತೆ, ಇನ್ನೊಂದು ಕಡೆ ಸಂತೋಷ ಆಗುತ್ತೆ. ಸಂತೋಷಪಟ್ಟಂಥ ಮನೆಯವರು ಒಳಗೆ ಕರ್ಕೊಂಡು ಉಪಚಾರವನ್ನು ಮಾಡೋಕ್ಕೆ ಮುಂದಾಗ್ತಾರೆ. ಆಗ ಬಾಬಾ ಹೇಳ್ತಾರೆ, ನನಗೇನು ವಿಶೇಷ ಸೇವೆಯನ್ನೇನು ಮಾಡಬೇಡಿ, ನಾನು ಎಲ್ಲೋ ಹೊರಡ್ತಾ ಇದ್ದೆ, ಅಚಾನಕ್ಕಾಗಿ ನಾನು ನಿಮ್ಮ ಮನೆಗೆ ಬಂದೆ, ನನಗೆ ನೀವೇನು ತಿಂತೀರೋ ಅದನ್ನೇ ತಿನ್ನೋ ಕೊಡಿ, ಇವತ್ತು ನಾನು ಇಲ್ಲಿ ಮಲಗಲಿಕ್ಕೆ ಒಂದು ಜಾಗ ಕೊಟ್ಟರೆ ಸಾಕು, ನಾನು ಬೆಳಿಗ್ಗೆ ಎದ್ದೋಗ್ತೀನಿ ಅಂತೇಳಿ ಆ ದಂಪತಿ ಹತ್ರ ಕೇಳ್ಕೊತಾರೆ ಬಾಬಾ. ಆ ದಂಪತಿಗಳು ಅದೇ ರೀತಿ ವ್ಯವಸ್ಥೆಯನ್ನು ಮಾಡ್ತಾರೆ. ರಾತ್ರಿ ಬಾಬಾ ಮಲಗಿದ್ದಾಗ ನೋವಿನಿಂದ ಚೀರ್ತಾ ಒದ್ದಾಡ್ತಾ ಇರೋದು ದಂಪತಿಗಳಿಗೆ ಕೇಳಿಸುತ್ತೆ. ಏನಾಯಿತು ಅಂತ ಗಾಬರಿಯಿಂದ ಕೇಳಿದಾಗ ಬಾಬಾ ಹೇಳ್ತಾರೆ, ಏನೂ ಇಲ್ಲ, ಸ್ವಲ್ಪ ಮೈಕೈ ನೋವು ಅಷ್ಟೇ, ನೀವೇನು ಚಿಂತೆ ಮಾಡಬೇಡಿ, ಆರಾಮವಾಗಿ ಮಲಗಿ ಅಂತೇಳಿ ಇಡೀ ರಾತ್ರಿ ನರಳ್ತಾ ಕಾಲವನ್ನು ಕಳೆದಿದ್ರು ಬಾಬಾ. ಬಾಬಾ ಅವ್ರಿಗೆ ಏನಾಗ್ತಾ ಇದೆ ಅಂತ ಆ ದಂಪತಿಗಳಿಗೆ ಗೊತ್ತಾಗಲ್ಲ. ಬೆಳಗ್ಗೆ ಆದಮೇಲೆ ಬಾಬಾ ತಮ್ಮ ಬಳಿ ಇದ್ದಂಥ ಒಂದು ಡಬ್ಬಿಯನ್ನು ಕೊಟ್ಟು ಅದನ್ನು ಓಪನ್ ಮಾಡದೆ ನದಿಗೆ ಎಸಿಬೇಕು ಅಂತ ಹೇಳ್ತಾರೆ. ಡಬ್ಬಿಯನ್ನು ಕೊಟ್ಟು, ಮಗನ ಬಗ್ಗೆ ಚಿಂತೆ ಬೇಡ, 3 ದಿನಕ್ಕೆ ಸರಿಯಾಗಿ ನಿಮ್ಮ ಮಗ ನಿಮ್ಮ ಮನೆಗೆ ಬರ್ತಾನೆ ಅಂತೇಳಿ ಬಾಬಾ ಅಲ್ಲಿಂದ ಎದ್ದೋಗ್ತಾರೆ. ದಂಪತಿಗಳು ಅದೇ ರೀತಿ ಬಾಬಾ ಕೊಟ್ಟಂತಹ ಡಬ್ಬಿಯನ್ನು ನೋಡದೆ ನದಿಗೆ ಹಾಕ್ತಾರೆ. ಇದಾದ 3 ದಿನದ ಮೇಲೆ ಬಾಬಾ ಹೇಳದಂತೆ ಮಗ ಯುದ್ಧ ಭೂಮಿಯಿಂದ ಹಿಂದಿರುಗಿ ಮನೆಗೆ ಬರ್ತಾನೆ. ಬಂದು ಅವನು ಹೇಳಿದಂಥ ಕೆಲವು ವಿಷಯಗಳು ಆ ಪೋಷಕರೇ ಗಾಬರಿ ಆಗುವಂತೆ ಮಾಡುತ್ತೆ. 3 ದಿನಗಳ ಹಿಂದೆ ಭೀಕರ ಯುದ್ಧ ಆಗ್ತಾ ಇತ್ತಂತೆ. ಶತ್ರುಗಳ ದಾಳಿ ಪಾಳ್ಯದ ಮೇಲೆ ಎರಗಿದಾಗ ಅವರು ಗುಂಡಿನ ದಾಳಿಯನ್ನು ನಡೆಸ್ತಾರಂತೆ ಶತ್ರುಗಳು. ಆದರೆ ಅವರು ನಡೆಸಿದಂತಹ ಗುಂಡಿನ ದಾಳಿ, ಹಾರಿಸಿದಂತಹ ಗುಂಡು ತನ್ನದೇ ಇತರ ಸೈನಿಕರನ್ನು ಕೊಂದರೂ ಕೂಡ ತನಗೆ ಏನೂ ಮಾಡಲಿಲ್ಲ. ಅವು ನನ್ನ ಮೇಲೆ ನೇರವಾಗಿ ಹಾರಿ ಬಂದರೂ ಕೂಡ ಅವು ನನ್ನ ದೇಹದ ಒಳಗೆ ಹೋಗಲಿಲ್ಲ. ಯಾವುದೋ ಒಂದು ಅಗೋಚರವಾಗಿರುವಂಥ ಶಕ್ತಿ ನನ್ನ ಮುಂದೆ ಸುತ್ತ ನಿಂತು ರಕ್ಷಣೆ ಮಾಡ್ತಾ ಇದ್ದಂತೆ ನನಗೆ ಫೀಲ್ ಆಗ್ತಾ ಇತ್ತು ಅಂತ ಆ ಸೈನಿಕ ತಂದೆ ತಾಯಿಗಳಿಗೆ ಹೇಳ್ತಾನೆ. ಇದನ್ನು ಕೇಳಿದ ಆ ಪೋಷಕರ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತೆ. ಅದೆಂಥ ಕರುಣಾಮಯಿ ಗುರು, ಅದೆಂಥ ದಯಾಮಯ ಗುರು ಅಂತೇಳಿ ಆ ಗುರುವನ್ನು ಸ್ಮರಣೆ ಮಾಡ್ತಾರೆ. ಈಗ ಅವರಿಗೆಲ್ಲ ಅರ್ಥ ಆಗಿರುತ್ತೆ, ಬಾಬಾ ಅವತ್ತು ರಾತ್ರಿ ಚೀರುತ್ತಾ ನರಳುತ್ತಾ ಅನುಭವಿಸಿದ್ದು ಆ ಗುಂಡೇಟಿನ ನೋವನ್ನು. ಮಗನಿಗೆ ಅಪಾಯ ಇದೆ ಅಂತ ತಿಳಿದು ಇಲ್ಲಿಂದಲೇ ಆ ಮಗನನ್ನು ಉಳಿಸಿದ್ರು ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಗುತ್ತೆ. ನಿಜವಾಗ್ಲೂ ಕೂಡ ಇದೊಂದು ಕಟ್ಟುಕತೆ ಥರ ನಿಮಗೆ ಕಾಣ್ಬೋದು, ಕೇಳ್ಬೋದು. ಆದರೆ ವಾಸ್ತವದಲ್ಲಿ ಆ ಭಾವದೊಳಗಡೆ ಬಂದಾಗ, ಒಬ್ಬ ಸಮರ್ಥ ಗುರು ನಿಮ್ಮ ಜೀವನದೊಳಗಡೆ ಸಿಕ್ಕಿದಾಗ ಇವೆಲ್ಲವೂ ಕೂಡ ಪವಾಡ ಅಲ್ಲ, ಇದು ನಿಜ ಜೀವನ ಅಂತ ನಿಮ್ಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಎಲ್ಲ ಘಟನೆಯೂ ಕೂಡ ದಾಖಲೆ ಇರುವಂಥದ್ದು, ಇವೆಲ್ಲ ಘಟನೆಯನ್ನು ನೋಡಿರುವಂಥವರಿದ್ದಾರೆ, ಅದನ್ನು ದಾಖಲೆ ಇದೆ. ಯಾವುದನ್ನು ಕೂಡ ನಾನು ಕಟ್ಟುಕತೆಯನ್ನು ನಾನು ಹೇಳ್ತಾ ಇಲ್ಲ. ಇನ್ನೊಂದು ಘಟನೆಯನ್ನು ಹೇಳೋದಾದರೆ, ಒಂದು ಸಲ ಒಬ್ಬ ಚಿನ್ನದ ವ್ಯಾಪಾರಿ ಇವರ ಬಳಿ ಬರ್ತಾನಂತೆ. ಆಗ ಬಾಬಾ ಹೇಳ್ತಾರಂತೆ, ಇನ್ನು ಕೆಲವೇ ದಿನಗಳಲ್ಲಿ ಚಿನ್ನದ ಬೆಲೆ ಕುಸಿಯುತ್ತೆ ಅಂತ. ಆಗ ವ್ಯಾಪಾರಿಗೆ ಅನುಮಾನ ಬರುತ್ತಂತೆ, ಎಲ್ಲಾದರೂ ಚಿನ್ನದ ಬೆಲೆ ಕುಸಿಯುತ್ತಾ, ಅಸಾಧ್ಯ ಅಂತೇಳಿ ಆ ವ್ಯಾಪಾರಿ ಬಾಬಾ ಅವರ ಮಾತನ್ನು ತಿರಸ್ಕಾರ ಮಾಡ್ತಾನೆ. ಆಗ ಬಾಬಾ ಹೇಳ್ತಾರೆ, ಒಂದಲ್ಲ ಒಂದು ದಿನ ಭೂಮಿಯ ಮೇಲಿನ ಎಲ್ಲ ವಸ್ತುಗಳ ಬೆಲೆ ತನ್ನ ಮೂಲ ಬೆಲೆಯನ್ನು ಕಳ್ಕೊಳ್ಳೇಬೇಕಾಗತ್ತೆ, ಅದಕ್ಕೆ ಚಿನ್ನ ಏನು ಹೊರ್ತಲ್ಲ ಅಂತ ಹೇಳ್ತಾರೆ. ಆ ವ್ಯಾಪಾರಿ ಅನುಮಾನದಿಂದಲೇ ತನ್ನ ಬಳಿ ಇದ್ದಂತಹ ಚಿನ್ನದ ಸರಕನ್ನು ಸದ್ಯದ ಲಾಭಕ್ಕೆ ಮಾರಾಟವನ್ನು ಮಾಡಿಬಿಡ್ತಾನೆ. ಆತ ಮಾರಾಟ ಮಾಡಿದ ಮರುದಿನವೇ ಚಿನ್ನದ ಕಚ್ಚಾ ಬೆಲೆ ಮಾರುಕಟ್ಟೆಯಲ್ಲಿ ತೀವ್ರ ಕುಸಿತವನ್ನು ಕಂಡು ಚಿನ್ನ ಭಾರೀ ಇಳಿಕೆಯನ್ನು ಕಾಣುತ್ತೆ. ಅವನೇನಾದರೂ ಮಾರಾಟ ಮಾಡದೇ ಇದ್ದಿದ್ರೆ ಆತ ಕೋಟಿಗಟ್ಟಲೆ ಹಣವನ್ನು ಲಾಸ್ ಮಾಡ್ಕೋಬೇಕಾಗತ್ತಂತೆ. ಮಹಾತ್ಮರ ಮರ್ಮವನ್ನು ಬಲ್ಲವರು ಯಾರೂ ಇಲ್ಲ. ಅವರ ಮಾತನ್ನು ಯಾರು ಕೇಳ್ತಾರೆಯೋ ಅವರು ಮುನ್ನಡೀತಾರೆ, ಯಾರು ಸಂಶಯ ಪಡ್ತಾರೋ ಅವರು ಅಧಪತನ ಆಗ್ತಾರೆ. ಇದಕ್ಕೆ ಈ ಘಟನೆಗಿಂತಲೂ ಕೂಡ ಇನ್ನೊಂದು ಸಾಕ್ಷಿ ಬೇಕಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಭಕ್ತಿಯಿಂದ ಯಾರೇ ಕರೆದ್ರೂ ಕೂಡ ಮಗುವಿನಂತೆ ಹೋಗಿ ಬರುವಂತಹ ಬಾಬಾರವರಿಗೆ ಅಂತರಂಗದ ಭಕ್ತರೊಬ್ಬರು ಮನೆಗೆ ಕರೆದು ಅನ್ನ ಸಂತರ್ಪಣೆಯನ್ನು ಏರ್ಪಾಡು ಮಾಡಿದ್ರಂತೆ. ನೂರಾರು ಜನರನ್ನು ಮನೆಗೆ ಆಹ್ವಾನವನ್ನು ಮಾಡಿ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಅನ್ನ ಸಂತರ್ಪಣೆಯನ್ನು ಮಾಡಿದ್ರೂ ಕೂಡ ನೀಮ್ ಕರೋಲಿ ಬಾಬಾ ಬರಲೇ ಇಲ್ಲ. ಕರೆದ್ರೂ ಕೂಡ ಬಾರದೆ ತಪ್ಪಿಸಿಕೊಂಡಂಥ ಬಾಬಾರವರ ಮೇಲೆ ಆಪ್ತನಿಗೆ ಬಹಳ ಬೇಸರ ಆಗಿತ್ತಂತೆ. ಮಾರನೇ ದಿನ ಬಾಬಾರವರ ಬಳಿಗೆ ಆ ಭಕ್ತ ತನ್ನ ಅಸಮಾಧಾನವನ್ನು ಹೇಳ್ಕೊಂಡು ಬರ್ತಾನಂತೆ, ದುಃಖ ಪಡ್ತಾನಂತೆ. ಆಗ ಬಾಬಾ ಮೈಮೇಲೆ ಒದ್ದಿದ್ದಂತಹ ಕಂಬಳಿಯನ್ನು ಪಕ್ಕಕ್ಕೆ ಸರಿಸಿ ಬಾಬಾ ಆತನಿಗೆ ತನ್ನ ಬೆನ್ನಿನ ಮೇಲೆ ಇದ್ದಂತಹ ಸುಟ್ಟ ಗಾಯವನ್ನು ತೋರಿಸ್ತಾರಂತೆ.
ಬಾಬಾರವರ ಬೆನ್ನ ಮೇಲಾದ ಸುಟ್ಟ ಗಾಯವನ್ನು ನೋಡಿ ಔಹಾರ್ತಾನೆ ಆ ಶಿಷ್ಯ, ನೊಂದು ಕೇಳ್ತಾನೆ, ಬಾಬಾ ನಿಮ್ಮ ಬೆನ್ನ ಮೇಲೆ ಈಗ ಸುಟ್ಟಿದ್ದು ಯಾರು, ಯಾರು ಆ ಮಹಾಪಾಪಿ ಅಂತ. ಆಗ ಬಾಬಾ ಅವರ ಮುಖದಲ್ಲಿ ಅದೇ ಮಂದಹಾಸ, ಮತ್ಯಾರು, ನೀನೇ, ನೀನು ಆಮಂತ್ರಣ ನೀಡಿದೆಯಲ್ಲ, ಅಲ್ಲಿಗೆ ಹಸಿದಂಥ ನಾಯಿಯೊಂದು ಬಂದಿತ್ತಲ್ವೇ, ಊಟಕ್ಕಾಗಿ ಬಂದಿದ್ದ ಆ ನಾಯಿಯನ್ನು ಕಂಡು ಅತಿಥಿಗಳು ಊಟ ಮಾಡುವ ಸ್ಥಳಕ್ಕೆ ನಾಯಿ ಬಂದಿದೆ ಅಂತೇಳಿ ನೀನು ಕೋಪ ಮಾಡಿಕೊಂಡು ನೀನು ಅಲ್ಲೇ ಉರಿಯುವಂತಹ ಆ ಒಂದು ಕೊಳ್ಳಿಯನ್ನು ತಕೊಂಡು ನಾಯಿಯ ಬೆನ್ನಿಗೆ ಬರೆ ಇಟ್ಟಿಯಲ್ಲ, ಈಗ ನನ್ನ ಬೆನ್ನಲ್ಲಿರುವುದು ಅದೇ ನೀನಿಟ್ಟ ಬರೆ ಅಂತಂದ್ರಂತೆ ಬಾಬಾ. ಬಾಬಾರವರ ಪಾದಗಳ ಮೇಲೆ ಬಿದ್ದು ಹೊರಳಾಡಿದ ಆ ಭಕ್ತ ತಾನು ಮಾಡಿದ ತಪ್ಪಿಗೆ ದೀನಾತಿ ದೀನನಾಗಿ ಕ್ಷಮೆ ಬೇಡ್ತಾನಂತೆ. ನಮ್ಮ ವೆಂಕಟಾಚಲ ಗುರುಗಳು ಕೂಡ ಇದನ್ನು ಹೇಳ್ತಾ ಇದ್ರು. ಗುರು ಯಾವ ರೂಪದಲ್ಲಾದರೂ ಬರ್ತಾನಪ್ಪ, ಯಾವ ಜೀವಿಯನ್ನು ಕಡೆಗಣಿಸಬೇಡಿ, ಎಲ್ಲ ಜೀವಿಯನ್ನು ಕೂಡ ಭಗವಂತ ಇದ್ದಾನೆ ಅಂತೇಳಿ ಆ ಭಗವಂತನ ಭಾವದಲ್ಲಿ ನೋಡಿ, ಶುದ್ಧ ಭಾವದಲ್ಲಿ ನೋಡಿ ಅಂತ ಗುರುಗಳು, ನಮ್ಮ ಗುರುನಾಥರು ಹೇಳ್ತಾ ಇದ್ರು. ಅದನ್ನು ಕೂಡ ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಂಜನೇಯನ ಅವತಾರ ಎನ್ನುವ ಪ್ರತೀಕ ಇರುವಂತಹ ಬಾಬಾರ ಅಂತ್ಯ ಕೂಡ ಗಮನಾರ್ಹವೇ. ಅದೊಂದು ದಿನ ಏಕಾಏಕಿ ಕುಸಿದು ಬಿದ್ದ ಬಾಬಾ ಅವರನ್ನು ಭಕ್ತರು ಆಸ್ಪತ್ರೆಗೆ ಕರ್ಕೊಂಡೋಗ್ತಾರೆ. ಕೈಗೆ ಸೂಜಿ, ಬಿಪಿಯ ಪಟ್ಟಿಯನ್ನು ಸುತ್ತುತ್ತಾ ಇದ್ದರೆ ಎದ್ದು ಕೂತಿರ್ತಕ್ಕಂಥ ಬಾಬಾ ಒಮ್ಮೆ ತನ್ನ ಕೈಯಲ್ಲಿರುವ ಪಟ್ಟಿಯೆಲ್ಲ ನೋಡಿ ಅನಗತ್ಯ ಇದೆಲ್ಲ ಅಂತೇಳಿ ನಸುನಗ್ತಾ ಇದ್ರಂತೆ. ಕೈಯಲ್ಲಿರೋದೆಲ್ಲ ಕಿತ್ತೆಸೆದು ಒಮ್ಮೆ ಜೋರಾಗಿ ಜೈ ಜಗದೀಶ ಹರೇ, ಜೈ ಜಗದೀಶ ಹರೇ ಅಂತೇಳಿ ಹಾಡ್ತಾರಂತೆ. ಎರಡನೇ ಬಾರಿ ಮಂತ್ರ ಹೇಳುವಾಗ ಧ್ವನಿ ಚೂರು ಸಣ್ಣದಾಗತ್ತಂತೆ. ಮೂರನೇ ಬಾರಿ ಮತ್ತಷ್ಟು ಸಣ್ಣದಾಗತ್ತಂತೆ. ಪ್ರತಿ ಬಾರಿ ಮಂತ್ರವನ್ನು ಹೇಳುವಾಗಲೂ ಕೂಡ ಧ್ವನಿ ಚಿಕ್ಕದಾಗುತ್ತಲೇ ಚಿಕ್ಕದಾಗುತ್ತಲೇ ಸಾಗಿ ಕೊನೆಗೊಮ್ಮೆ ಸ್ತಬ್ಧವಾದಾಗ ಬಾಬಾ ಮುಖದಲ್ಲಿ ಚಂದದ ಕಳೆ, ಮಂದಹಾಸ. ತನಗೆ ಬೇಕಾದ ಸಮಯಕ್ಕೆ ಈ ಲೋಕದಿಂದ ಎದ್ದು ನಡೆದರು ಅಥವಾ ತಾವು ಹೊರಟದ್ದು ಅರಿವಾಗಿತ್ತು ಅವರಿಗೆ ಎಂಬುದು ಅನೇಕರ ನಂಬಿಕೆ. ನೀಮ್ ಕರೋಲಿ ಬಾಬಾ 1973ರ ಸೆಪ್ಟೆಂಬರ್ 10ರಂದು ಇವತ್ತಿನ ದಿನ ಈ ಲೋಕವನ್ನು ಅಗಲಿದ್ರು. ಇವರ ಪ್ರತಿಮೆಯನ್ನು ಕೈಂಚಿ ಆಶ್ರಮದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಕೈಂಚಿ, ನೀಮ್ ಕರೋಲಿ ಅಲ್ಲದೆ ವೃಂದಾವನ, ರಿಷಿಕೇಶ, ಸಿಮ್ಲಾ, ಭೂಮಿಯಾದರ್, ಹನುಮಾರ್ಗರಿಹಿ, ಲಕ್ನೋ, ದೆಹಲಿ, ತಾವೋಸ್, ನ್ಯೂ ಮೆಕ್ಸಿಕೋ, ಅಮೇರಿಕಾಗಳಲ್ಲಿ ಅವರ ಹೆಸರಿನ ಆಶ್ರಮಗಳಿವೆ. ನೀಮ್ ಕರೋಲಿ ಬಾಬಾ ಅವರು ಧರ್ಮ, ಜ್ಞಾನ ಮತ್ತು ಯಶಸ್ವಿ ಜೀವನಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳನ್ನು ಭಕ್ತರಿಗೆ ಹೇಳ್ತಾ ಇದ್ರಂತೆ. ಒಬ್ಬ ವ್ಯಕ್ತಿಗೆ ಒಳ್ಳೆ ದಿನಗಳು ಬರಲಿವೆ ಎಂದಾದಲ್ಲಿ ಅದಕ್ಕೂ ಮುನ್ನವೇ ಆತನಿಗೆ ಅದರ ಲಕ್ಷಣಗಳು ಗೋಚರಿಸಲಿಕ್ಕೆ ಶುರುವಾಗುತ್ತೆ ಅಂತ ಅವರು ಭಕ್ತರಿಗೆ ಆಗಾಗ ಹೇಳ್ತಾ ಇದ್ರಂತೆ. ಆ ಕೆಲವೊಂದು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದಕ್ಕಿದ್ದಂತೆ ನಿಮಗೆ ಸಾಧು ಸಂತರನ್ನು ಕಂಡ್ರೆ ದೇವರ ಆಶೀರ್ವಾದ ನಿಮ್ಮ ಬೀಳಲಿದೆ ಮತ್ತು ನಿದ್ರೆ ಮಾಡ್ತಾ ಇದ್ದಂಥ ನಿಮ್ಮ ಅದೃಷ್ಟ ಎಚ್ಚರಗೊಳ್ಳಲಿದೆ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಳಿ. ಋಷಿಮುನಿಗಳು ಮತ್ತು ಸಾಧುಗಳು ಸಂತರುಗಳು ಕಾಣಿಸಿಕೊಳ್ಳುವಂಥದ್ದು ಕನಸಲ್ಲಿ ಸುಲಭದ ಮಾತಲ್ಲ. ದೇವತೆಗಳು ಅವರ ರೂಪದಲ್ಲಿ ದೇವರ ಸಲಹೆಯಿಂದ ಬಂದಿರ್ತಾರೆ ಅಂತೇಳಿ ನೀಮ್ ಕರೋಲಿ ಬಾಬಾ ಹೇಳ್ತಾ ಇದ್ರಂತೆ. ನೀವು ಸಹ ಋಷಿಗಳನ್ನು, ಸಂತರನ್ನು, ಸಾಧುಗಳನ್ನು ಕಂಡ್ರೆ ಇದುವರೆಗೆ ನಿಮ್ಮನ್ನು ಸುತ್ತುವರೆದಿರ್ತಕ್ಕಂತಹ ಪ್ರಾಬ್ಲಮ್ಗಳೇನಿವೆ ಅವು ಶೀಘ್ರದಲ್ಲೇ ಕೊನೆಗೊಳ್ಳಲಿವೆ ಅನ್ನುವಂತಹ ಸಂಕೇತಕ್ಕೆ ಅವರು ಮುನ್ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅವರನ್ನು ಆದರದಿಂದ ಗೌರವದಿಂದ ನಡೆಸ್ಕೊಳ್ಳಿ ಅಂತೇಳಿ ಬಾಬಾ ಹೇಳ್ತಾ ಇದ್ರಂತೆ. ದೇವರನ್ನು ನೀವು ಪೂಜೆ ಮಾಡುವಾಗ ಅಥವಾ ಭಜನೆ ಮಾಡುವಾಗ ಅಥವಾ ಸತ್ಸಂಗದಲ್ಲಿ ನೀವು ಇದ್ದಂತಹ ಸಂದರ್ಭದಲ್ಲಿ ನಿಮ್ಮ ಕಣ್ಣುಗಳಿಂದ ಕಣ್ಣೀರು ಹರಿಲಿಕ್ಕೆ ಪ್ರಾರಂಭ ಆದರೆ ಅದು ತುಂಬ ಮಂಗಳಕರ ಸಂಕೇತ ಅಂತೇಳಿ ನೀವು ಪರಿಗಣಿಸಬೇಕಾಗತ್ತೆ. ಇದರ ಅರ್ಥ ನಿಮಗೆ ದೇವರು ಒಲಿಯುವ ಸಂದರ್ಭ ಬಂದಿದೆ ಅಂತ. ಅಂತಹ ಪರಿಸ್ಥಿತಿಯಲ್ಲಿ ನೀವು ದೇವರನ್ನು ಪೂಜಿಸಬೇಕು ಮತ್ತು ಭಕ್ತಿಯಿಂದ ನಮಸ್ಕಾರವನ್ನು ಮಾಡಬೇಕು. ಇದರಿಂದ ನಿಮ್ಮ ಜೀವನದ ಆ ಪ್ರಾಬ್ಲಮ್ಗಳು ದೂರ ಆಗುತ್ತೆ ಎನ್ನುವಂಥದ್ದು ಬಾಬಾ ಅವರ ಅಭಿಮತ. ಅಪರೂಪಕ್ಕೆ ಪ್ರಾಣಿಗಳು ಅಥವಾ ಯಾವುದೇ ಪಕ್ಷಿ ನಿಮ್ಮ ಮನೆಗೆ ಬಂದರೆ ಅದು ತುಂಬ ಒಳ್ಳೆಯದು. ಪಕ್ಷಿ ನಿಮ್ಮ ಮನೆಯೊಳಗಡೆ ಪ್ರವೇಶವನ್ನು ಮಾಡಿದರೆ ಅದು ಶುಭ ಸಂಕೇತ ಆಗ್ತದೆ. ಇದು ಜೀವನದಲ್ಲಿ ಇರುವಂತಹ ನೆಗೆಟಿವ್ ಏನಿದೆ, ನೆಗೆಟಿವಿಟಿ, ನಕಾರಾತ್ಮಕತೆಯನ್ನು ಕೊನೆಗೊಳಿಸ್ತದೆ ಮತ್ತು ಲಾಭ ಮತ್ತು ಪ್ರಗತಿಗೆ, ಏಳಿಗೆಗೆ ಅವಕಾಶವನ್ನು ಇದು ಒದಗಿಸ್ತದೆ ಅಂತ ಬಾಬಾ ಹೇಳ್ತಾ ಇದ್ರಂತೆ. ಇವಿಷ್ಟು ನೀಮ್ ಕರೋಲಿ ಬಾಬಾ ಅವರ ಬಗ್ಗೆ ಇದ್ದಂತಹ ಮಾಹಿತಿ ಅಂತ ಹೇಳ್ತಾ ಇವತ್ತಿನ ಈ ಸತ್ಸಂಗಕ್ಕೆ ಇಲ್ಲಿಗೆ ಸಂಪನ್ನ ಮಾಡ್ತೇನೆ.